ಅವ್ರಿಗೆ ಇನ್ನೊಬ್ಬರನ್ನು ಕಣ್ಣೀರು ಹಾಕ್ಸೋದ್ರಲ್ಲೇ ಮಜಾ, ಕಣ್ಣೀರು ಹಾಕ್ಸೋದ್ರಲ್ಲೇ ಅವರ ಸುಖ, ಇನ್ನೊಬ್ಬರಿಗೆ ನೋವು ಕೊಡೋದರಲ್ಲಿ ಅವರಿಗೆ ಏನೋ ಒಂದು ಪರಮಾನಂದ, ಕೆಟ್ಟ ವಿಕೃತ ಆನಂದ. ಇಂಥವ್ರು ಬದಲಾಗ್ತಾರ? ಇಂಥವ್ರು ಬದಲಾಗೋದು ಹೇಗೆ? ನೋಡಿ, ನಾವು ಅರ್ಥ ಮಾಡಿಕೊಳ್ಬೇಕು. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ನಮ್ಮದೇ ಬದುಕಲ್ಲಿ ಇಂಥವ್ರನ್ನ ನೋಡ್ತೀವಿ, ಬೇರೆಯವರನ್ನು ಅಳಿಸಿ ಇವ್ರು ನಗ್ತಾ ಇರ್ತಾರೆ, ಹೌದಲ್ಲ? ಅಂಥವ್ರು ನಮ್ಮೆಲ್ಲರ ಜೀವನದಲ್ಲೂ ಇರ್ತಾರೆ. ಬೇರೆಯವರು ಅತ್ರೆ ಇವ್ರಿಗೆ ಸಂತೋಷ. ತುಂಬ ಜನರ ಜೀವನದ ಕಣ್ಣೀರಿಗೆ ಇವರು ಕಾರಣರಾಗಿರ್ತಾರೆ. ಅಂಥವ್ರು ಬದಲಾಗುವುದು ಹೇಗೆ? ಅಂಥವರನ್ನು ಬದಲಾಯಿಸುವುದು ಹೇಗೆ? ನೋಡಿ, ಇದಕ್ಕೊಂದು ಪುಟ್ಟ ಕತೆ ಹೇಳ್ತಾರೆ ನಮ್ಮ ಹಿರಿಯರು. ಬಹಳ ಹಿಂದೆ ಒಂದು ದಟ್ಟವಾದ ಕಾಡು, ಆಗೆಲ್ಲ ಕಾಡಿನಲ್ಲಿ ದರೋಡೆಕೋರರ ಹಾವಳಿ. ಆ ದರೋಡೆಕೋರರು ಬದುಕ್ತಿದ್ದು ಹೇಗೆ? ನಮ್ಮ ರಾಮಾಯಣವನ್ನು ರಚಿಸಿದಂತಹ ವಾಲ್ಮೀಕಿ ಕೂಡ, ಆ ವಾಲ್ಮೀಕಿ ಆಗುವ ಮುನ್ನ ಆತ ಒಬ್ಬ ದರೋಡೆಕೋರ ಆಗಿದ್ದ. ಆತ ಅವ್ರ ಕೆಲಸ ಏನು? ಕಾಡಿನಲ್ಲಿ ಸಂಚಾರ ಮಾಡುವ ಜನರ ಮೇಲೆ ದಾಳಿ ಮಾಡಿ ಅವರಲ್ಲಿರುವ ಬೆಲೆ ಬಾಳುವ ವಸ್ತುಗಳನ್ನು ಕಿತ್ತುಕೊಂಡು ಅವರನ್ನು ಕೊಂದು ಜೀವನ ಮಾಡುವುದು ಈ ದರೋಡೆಕೋರರ ಬದುಕು. ಅಂಥದ್ದೇ ಒಂದು ಬದುಕನ್ನು ಬದುಕುವ ಒಂದು ದರೋಡೆಕೋರರ ಗುಂಪು ಒಂದು ದಟ್ಟ ಕಾಡಿನಲ್ಲಿ ಇತ್ತು. ಆ ದಟ್ಟ ಕಾಡಿನಲ್ಲಿ ಈ ದರೋಡೆಕೋರರ ಗುಂಪು, ಅವ್ರ ಕೆಲಸ ಆ ದಾರಿಯಲ್ಲಿ ಬರ್ತಕ್ಕಂಥವರ ಸಿರಿವಂತರ ಸಾಮಾನ್ಯ ಜನರ ಬಳಿ ಏನಿದೆಯೋ ಅದನ್ನು ಕಿತ್ಕೊಳ್ಳೋದು, ಒಡೆದೋಡಿಸೋದು, ಇಲ್ಲ ಕೊಲ್ಲೋದು. ಹೀಗಿರಬೇಕಾದ್ರೆ ಅನೇಕ ಜನರನ್ನು ಕೊಲ್ಲುವಂತಹ ಪಾಪವನ್ನು ಅವರು ಮಾಡಿದರು. ಹೀಗೆ ಒಂದು ದಿನ ಯಾವುದೋ ಒಂದು ಜಾತ್ರೆ, ಯಾವುದೋ ಒಂದು ಹಬ್ಬವನ್ನು ಅಥವಾ ಯಾವುದೋ ಒಂದು ಸಂತೆಯನ್ನು ಮುಗಿಸಿಕೊಂಡು ಒಂದು 60 ಜನರ, 60 ಸಾಮಾನ್ಯ ವರ್ತಕರ ಗುಂಪೊಂದು ಆ ಕಾಡಲ್ಲಿ ಬರ್ತಾ ಇತ್ತು. ಆ ಗುಂಪಿನ ಮೇಲೆ ಏಕಾಏಕಿ ದಾಳಿ ಮಾಡಿದ ಈ ದಾಳಿಕೋರರ ತಂಡ ಅವರ ಹತ್ರ ಇರುವಂತಹ ಬೆಲೆ ಬಾಳುವ ವಸ್ತು, ಹಣ ಎಲ್ಲವನ್ನು ಕಿತ್ತುಕೊಂಡು ಅವರನ್ನೆಲ್ಲ ಕೊಂದು ಬಿಸಾಕ್ತಾರೆ. ಹಾಗೆ ಕೊಂದ ಮೇಲೆ ಅವರಿಗೆ ಅಪಾರವಾದ ಧನ ಸಂಪತ್ತುಗಳು, ಅಪಾರವಾದ ಹಣ ಸಿಗುತ್ತೆ. ಬಹಳ ಖುಷಿ ಪಡ್ತಾರೆ. ಯಾಕಂದರೆ ಆ 60 ಜನರ ಕೊಂದಿದ್ದೀವಿ, ಅವ್ರ ಹೆಂಡತಿ ಮಕ್ಕಳು ಎಲ್ಲ ಅನಾಥರಾದರು, ಅವ್ರಿಗೆ ನಾಳೆಯಿಂದ ಯಾರು ದಿಕ್ಕು? ಯಾಕಂದರೆ ದುಡಿತಾ ಇದ್ದವ್ರನ್ನೆಲ್ಲ ನಾವೀಗ ಕೊಂದು ಬಿಸಾಕಿದ್ರೆ ಆ ನಾಳೆ ಆ ಹೆಂಡತಿ ಮಕ್ಕಳು ಎಲ್ಲ ಏನು ತಿನ್ನಬೇಕು ಹೊಟ್ಟೆಗೆ? ಇದು ಯಾವುದನ್ನು ಈ ದರೋಡೆಕೋರರು ಯೋಚನೆ ಮಾಡಲ್ಲ. ಕಾಲ ಬದುಕಿರೋದೇ ಹಾಗೆ, ಅಥವಾ ಈ ಕೊಲೆಗಾರರು ಕಟುಕರು ಇರೋದೇ ಹಾಗೆ.
ನನಗೆ ಆ ಹಣ ಬೇಕು ಅಷ್ಟೇ, ಅವನ ಹೆಂಡತಿ ಮಕ್ಕಳು ಬೀದಿಗೆ ಬರ್ತಾರೋ ಸಾಯ್ತಾರೋ ನಮಗದು ಬೇಡ, ಹಿಂಗೇ ಇರ್ತಾರೆ ಕಟುಕರು. ನನಗೆ ನನ್ನ ಕೆಲಸ ಆದರೆ ಸಾಕು, ಅವನು ಹಾಳಾಗೋಯ್ತಾನೋ, ನನ್ನ ಕೆಲಸ ಆಗಬೇಕು ಅಂತ ಇನ್ನೊಬ್ಬರ ಬದುಕಿನ ಅನ್ನವನ್ನು ಕಿತ್ಕೊಳ್ಳೋದಿದೆಯಲ್ಲ, ನರಕಕ್ಕೆ ದಾರಿ ಇದು, ಅದು ಮಾಡಬಾರ್ದು. ಹಾಗೆಯೇ ಎಷ್ಟೊಂದು ಜನರನ್ನು ಕೊಂದು ಬಿಸಾಕಿದಂತಹ ಈ ದರೋಡೆಕೋರರ ತಂಡದ ಮಾಲೀಕ ನಾಯಕ ಹೀಗೆ ಒಮ್ಮೆ ವೇಷ ಮರೆಸ್ಕೊಂಡು ಒಂದು ಹಳ್ಳಿಗೆ ಹೋಗ್ತಾನೆ. ಯಾಕಂದರೆ ಆ ದರೋಡೆಕೋರನ ವೇಷದಲ್ಲೇ ಹೋದರೆ ಜನಗಳು ಹೊಡೆದು ಸಾಯಿಸ್ಬಿಡ್ತಾರೆ. ಯಾಕಂದರೆ ಎಷ್ಟು ಜನರನ್ನು ಕೊಂದಿರುವ ಪಾಪ, ಆ ಕೊಲೆಗಟುಕತನ ಅಥವಾ ಆ ಕೆಟ್ಟ ಹೆಸರು ಈ ದರೋಡೆಕೋರನ ಮೇಲಿದೆ. ಇವನೇನಾದರೂ ಆ ನಗರದೊಳಗಡೆ ಹಳ್ಳಿ ಒಳಗಡೆ ಹೋಗಬೇಕಂದ್ರೆ ವೇಷ ಮರೆಸ್ಕೊಂಡೇ ಹೋಗಬೇಕು, ಇಲ್ಲಾಂದ್ರೆ ಕೊಂದು ಹಾಕ್ಬಿಡ್ತಾರೆ. ಹಾಗೆ ವೇಷ ಮರೆಸಿಕೊಂಡು ಹೋಗ್ತಾನೆ, ಅಲ್ಲೊಂದು ದೇವಸ್ಥಾನದ ಬಳಿ ಕೂತ್ಕೊಳ್ತಾನೆ. ಹಾಗೆ ದೇವಸ್ಥಾನದ ಮುಂದೆ ಕೂತಿರ್ಬೇಕಾದ್ರೆ ಒಂದು ತಾಯಿ ಒಂದು ಮಗು ಜೋರಾಗಿ ಅಳ್ತಾ, ಆ ಪುಟ್ಟ ಮಗು ಹರಿದೋಗಿರೋ ಬಟ್ಟೆ, ಸರಿಯಾಗಿ ಊಟ ಇಲ್ಲ, ಸವುಕ್ಲಾಗಿರೋ ಜೀವಗಳಿಗೆ ತಾಯಿ ಮಗ ಎರಡು, ಪುಟ್ಟ ಹುಡುಗ. ಆ ತಾಯಿ, ಆ ಹೆಣ್ಣು ತನ್ನ ಮಗುವನ್ನು ಕರ್ಕೊಂಡು ಬಂದು ದೇವರು ಮುಂದೆ ಅಳ್ತಾ ಇದ್ದಾಳೆ. ದೇವರೇ, ನನ್ನ ಮಾಂಗಲ್ಯವನ್ನು ಕಿತ್ಕೊಂಡ್ಬಿಟ್ಟಲ್ಲಪ್ಪ, ನನ್ನ ಮಗನಿಗೂ ನನಗೂ ಯಾರ ಗತಿ, ದುಡಿತಾ ಇದ್ದ ಗಂಡನನ್ನು ಕಿತ್ಕೊಂಡು ಬಿಟ್ಟೆ, ಇನ್ನು ಮುಂದೆ ನಮಗೆ ಯಾರು ತಂದು ಹಾಕ್ತಾರೆ, ಸಮಾಜ ನನ್ನನ್ನು ಕೆಟ್ಟದಾಗ ನೋಡ್ತಾ ಇದೆ, ಈ ಮಗನನ್ನು ಕೊಂದು ನಾನು ಸತ್ತು ನಾವು ಬದುಕೋಕೆ ತಯಾರಿಲ್ಲ, ನಮ್ಗೆ ಬೇರೆ ದಾರಿ ಇಲ್ಲ, ನಮ್ಮ ಜೀವನವನ್ನು ಯಾಕೆ ಹೀಗೆ ಮಾಡಿದೆ ಅಂತ ದೇವ್ರ ಮುಂದೆ ಗೊಳೋ ಅಂತ ಅಳ್ತಾರೆ. ಈ ದರೋಡೆಕೋರ ಅಲ್ಲೇ ಕೂತಿದ್ನಲ್ಲ, ಏನೇ ಆಗಲಿ ಅವನೊಬ್ಬ ಮನುಷ್ಯ ಅಲ್ವಾ, ಅವನು ಕೇಳ್ದ, ಯಾಕವ್ವ ಹೀಗೆ ಅಳ್ತೀಯಾ? ಅವಳು ಕಣ್ಣೂರಿಸ್ಕೊಂಡು ಹೇಳಿದ್ಲು, ಸ್ವಾಮಿ, ಮೊನ್ನೆ ನನ್ನ ಗಂಡ ವ್ಯಾಪಾರ ಮುಗಿಸ್ಕೊಂಡು ಕಾಡೊಳಗಡೆ ಬರಬೇಕಾದ್ರೆ ಆ ಕೆಟ್ಟ ನೀಚ ಪಾಪಿಗಳು ದರೋಡೆಕೋರರು ನನ್ನ ಗಂಡನನ್ನು ಕೊಂದುಬಿಟ್ಟಿದ್ದಾರೆ. ಈಗ ನಮಗೆ ಯಾರೂ ಗತಿ ಇಲ್ಲ, ಇದ್ದ ಒಬ್ಬ ಗಂಡ, ದುಡಿತಾ ಇದ್ದ ಒಬ್ಬ ಗಂಡ, ಅವನು ಸತ್ತು ಹೋದ, ಈಗ ನಮಗೆ ಯಾರೂ ಗತಿ ಇಲ್ಲ. ಆ ಪಾಪಿ ದರೋಡೆಕೋರರಿಂದ ನನ್ನ ಜೀವನ ಹಾಳಾಯಿತು, ನನ್ನ ಮಗುವಿಗೂ ನನಗೂ ಯಾರೂ ಗತಿ ಇಲ್ಲ ಈಗ. ಹಂಗಂದಿದ್ದೆ ತಡ, ಆ ದರೋಡೆಕೋರನಿಗೆ ಭೂಮಿಯೇ ಕುಸಿದು ಹೋದಂತಹ ಅನುಭವ ಆಯಿತು. ಅಯ್ಯೋ, ನನ್ನ ಸುಖಕ್ಕೋಸ್ಕರ ನಾನು ಹೀಗೆ ಎಷ್ಟು ಜನ ಹೆಣ್ಣು ಮಕ್ಕಳನ್ನು ವಿಧವೆ ಮಾಡಿದ್ದೀನಿ, ಎಷ್ಟು ಮಕ್ಕಳನ್ನು ನಾನು ಅನಾಥ ಮಾಡಿದ್ದೀನಿ, ಛೇ ನಂದೊಂದು ಬದುಕ ಅಂತ ಅವನ ಜೀವನದ ಬಗ್ಗೆ ಅವನಿಗೆ ಜಿಗುಪ್ಸೆ ಬಂದುಬಿಡುತ್ತೆ.
ಅವನು ಅಮ್ಮ, ಅವನೇನು ಹೇಳಲ್ಲ, ನಾನು ದರೋಡೆಕೋರ, ನಾನೇ ನಿಮ್ಮ ಗಂಡನನ್ನು ಕೊಂದಿದ್ದು ಅಂತ ಏನೂ ಹೇಳಲ್ಲ. ದೇವರು ಒಳ್ಳೇದು ಮಾಡ್ತಾನಮ್ಮ, ಯೋಚನೆ ಮಾಡಬೇಡ, ನಿನ್ನ ಅಡ್ರೆಸ್ ಕೊಡು ತಾಯಿ ಅಂತ ಅವನು ಅಡ್ರೆಸ್ ತಗೊಂಡು ತಾನು ದರೋಡೆ ಮಾಡಿ ಕೂಡಿಟ್ಟಂಥ ಒಂದಷ್ಟು ಸಂಪತ್ತನ್ನು ತಂದು ಆ ಹೆಣ್ಮಗಳಿಗೆ ಕೊಡ್ತಾನೆ. ನೀನು ನಿನ್ನ ಮಗ ಹೇಗೋ ಬದಿಕೊಳ್ಳ್ರವ ಅಂತ ಹೇಳಿ ಅಲ್ಲಿಂದ ಆಚೆಗೆ ಆ ದರೋಡೆಕೋರರ ಗುಂಪು ಏನಿತ್ತು ಅವ್ರನ್ನೆಲ್ಲ ಒಂದು ಸಭೆ ಕರೆದು, ಇವತ್ತಿಂದ ನಾವು ದರೋಡೆಯನ್ನು ಬಿಡೋಣ, ನಮ್ಮಿಂದ ಎಷ್ಟು ಜನ ಹಾಳಾಗಿದ್ದಾರೆ, ಎಷ್ಟು ಸಂಸಾರಗಳು ಬೀದಿಗೆ ಬಂದಿದ್ದಾವೆ, ಎಷ್ಟು ಜನ, ಎಷ್ಟು ಹೆಣ್ಣು ಮಕ್ಕಳು ವಿಧವೆಯರಾಗಿದ್ದಾರೆ, ಮಕ್ಕಳು ಅನಾಥರಾಗಿದ್ದಾರೆ, ನಮ್ಮ ಸುಖದಕ್ಕೋಸ್ಕರ ಎಷ್ಟೋ ಸಂಸಾರಗಳನ್ನು, ದಾಂಪತ್ಯಗಳನ್ನು ನಾವು ಹಾಳು ಮಾಡಿದ್ದೀವಿ, ಆ ಪಾಪ ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ, ಇವತ್ತಿಂದ ನಾವು ಈ ದರೋಡೆ ಕೆಲಸವನ್ನು ಬಿಟ್ಬಿಡೋಣ ಅಂತ ಹೇಳಿ ಅಲ್ಲಿಂದ ಆಚೆಗೆ ಅವನೊಬ್ಬ ಸನ್ಯಾಸಿ ಆಗ್ತಾನೆ. ದರೋಡೆಕೋರನಾಗಿದ್ದವನು ಒಬ್ಬ ಸನ್ಯಾಸಿ ಆಗುವ ಈ ಪ್ರಕ್ರಿಯೆ ಇದೆಯಲ್ಲ, ಇದು ಮನುಷ್ಯ ಪ್ರಯತ್ನದಿಂದ ಆಗುವುದಾ? ಇಲ್ಲ, ಕೆಲವೊಮ್ಮೆ ಆಗುವುದಿಲ್ಲ. ನಾವೆಷ್ಟು ಉಪದೇಶ ಮಾಡಿದ್ರೂ ಆಗುವುದಿಲ್ಲ. ಆ ನೊಂದವರ ಕಣ್ಣೀರನ್ನು ಅವನು ನೋಡಬೇಕು. ನೋಡಿ, ಬುದ್ಧ ತನ್ನ ಮನೆಯನ್ನು ತ್ಯಜಿಸ್ಲಿಕ್ಕೆ ಕಾರಣವಾಗಿದ್ದು ಹೊರಗಡೆ ಅವನು ಯಾವುದೋ ಶವವನ್ನು ನೋಡ್ದ, ಅವನು ಯಾರೋ ರೋಗಿಯನ್ನು ನೋಡ್ದ, ಅವನು ಯಾರೋ ವಯಸ್ಸಾದವರನ್ನು ನೋಡ್ದ. ಅಯ್ಯೋ, ಲೋಕದಲ್ಲಿ ಇಷ್ಟೊಂದು ದುಃಖ ಇದೆಯಾ, ಮತ್ತು ಯಾವುದಕ್ಕೆ ನಾವು ಒದ್ದಾಡ್ತಾ ಇದ್ದೀವಿ? ಸರಿ, ನಾನು ಯಾರನ್ನೂ ದರೋಡೆ ಮಾಡಿದೆ, ಯಾರನ್ನೂ ಕಳ್ತನ ಮಾಡಿದೆ, ಯಾರನ್ನೂ ಕೊಂದೆ, ನನ್ನ ಯೌವನ ಹಾಗೆ ಉಳ್ಕೊಂಡು ಬಿಡ್ತಾ ಇಲ್ಲ. ನಾನು ಕೋಟಿ ದುಡಿದ್ರು, ನಾನು ಭಿಕ್ಷೆ ಬೇಡಿದ್ರು, ನನ್ನ ದೇಹ ಮುಪ್ಪಾಗ್ತಾನೆ ಹೋಗ್ತಾ ಇದೆ. ಮತ್ತು ಇದಕ್ಕೇನು ಅರ್ಥ ಇದೆ? ಮತ್ತು ಈ ಸಣಕಲಾಗೋ ದೇಹವನ್ನು ಕಾಪಾಡಿಕೊಳ್ಳೋಕ್ಕೋಸ್ಕರ ಯಾರ್ದೋ ಜೀವನವನ್ನು ಹಾಳು ಮಾಡಿ ಯಾಕೆ ಜನ್ಮ ಜನ್ಮಾಂತರದ ಪಾಪ ಕಟ್ಟಿಕೊಳ್ಬೇಕು? ಅಯ್ಯೋ, ನಾನೆಂಥ ದಡ್ಡ. ಸರಿ, ನಾನು ಕಳ್ತನ ಮಾಡಿ ನಾನು ಕೋಟಿ ಸಂಪಾದನೆ ಮಾಡೋದ್ರಿಂದ ನನ್ನ ಯೌವನ ಹೀಗೇ ಇರುತ್ತೆ ಅನ್ನೋದಾಗಿದ್ದರೆ ನಾನು ಮಾಡ್ಬೋದಿತ್ತು. ನಾನು ಏನು ಕೆಟ್ಟತನ ಮಾಡಿದ್ರು, ಏನು ಒಳ್ಳೆತನ ಮಾಡಿದ್ರು ಈ ಯೌವನ ಇದು ಹಾಳು ಹೋಗ್ತಾನೆ ಇದೆ, ದೇಹ ಮುಪ್ಪಾಗಿ ಒಂದಿವಸ ಮಣ್ಣು ಸೇರುತ್ತೆ ಅನ್ನೋದಾದರೆ ಈ ಹೋರಾಟ, ಈ ಕೊಲೆ ಸುಲುಗೆ, ಒಬ್ರಿಗೆ ದ್ವೇಷ, ಏನು ಅರ್ಥ ಇದೆ ಇದಕ್ಕೆಲ್ಲ? ಇಲ್ಲ, ನಾನು ಮಾಡಬಾರ್ದು. ಈ ಸತ್ಯದ ದರ್ಶನವಾಗಲಿಕ್ಕೆ ಸಮಯ ಬೇಕು. ಯಾಕಂದರೆ ನಮ್ಮ ಸುತ್ತಮುತ್ತನೂ ಇರ್ತಾರೆ, ಇನ್ನೊಬ್ಬರನ್ನು ಅಳಿಸಿ ಅವರು ನಗುವ ಬುದ್ಧಿ ಇರ್ತದೆ. ಅಂಥವ್ರು ಯಾವಾಗ ಬದಲಾವಣೆ, ಇಂಥದ್ದೊಂದು ಗಳಿಗೆ ಅವ್ರ ಜೀವನದಲ್ಲೂ ಬರ್ತದೆ. ಹಾಗಾಗಿ ನೀವು ಪ್ರಯತ್ನ ಮಾಡಿ ಪೊಳ್ಳಾಗಬೇಡಿ, ನೀವು ಪ್ರಯತ್ನ ಮಾಡಿ ನಿರಾಸೆಗೊಳಗಾಗಬೇಡಿ. ಇನ್ನೊಬ್ಬರಿಗೆ ನೋವು ಕೊಟ್ಟು ನಾನು ಸಂತೋಷವಾಗಿರುವ ಬದುಕು ಬದುಕಲ್ಲ. ಭಗವಂತ ಮೆಚ್ಚಲ್ಲ ಅನ್ನೋದಕ್ಕಿಂತ ಜನ್ಮ ಜನ್ಮಾಂತರಕ್ಕೂ ನಮಗೊಂದೊಳ್ಳೆ ಬದುಕು ಸಿಗಬೇಕಂದ್ರೆ, ಒಳ್ಳೆ ಬದುಕು ಅಂದರೆ ಏನು? ಬಂಗ್ಲೆ ಮೇಲೆ ಬಂಗ್ಲೆ ಕಟ್ಟುವಷ್ಟು ಶಕ್ತಿ ಇರೋದು ಒಳ್ಳೆ ಬದುಕ ಇಲ್ಲ.
ಯಾರ ವೈರತ್ವವೂ ಇಲ್ಲದೆ, ಯಾವ ಭಯವೂ ಇಲ್ಲದೆ, ಯಾವ ಮುಲಾಜೂ ಇಲ್ಲದೆ, ಯಾವ ಹಂಗೂ ಇಲ್ಲದೆ, ಭಗವಂತ ನೀನು ಮನುಷ್ಯನಾಗಿ ಹುಟ್ಟಿಸ್ತೀಯ, ನಾನು ಸ್ವತಂತ್ರವಾಗಿ ಬದುಕಿ ನಾಲ್ಕು ಜನ ಕೈ ನೀಡಿ ಕೊಡುವಂತಹ ಬದುಕನ್ನು ನನಗೆ ಕೊಡ್ತೀಯಲ್ಲ, ಅದು ಶ್ರೇಷ್ಠವಾದ ಬದುಕು. ಇಂಥ ಬದುಕನ್ನು ನಾವು ಬಯಸಬೇಕು ಮುಂದಿನ ಜನ್ಮದಲ್ಲೂ ಅನ್ನೋದಾದರೆ ಈಗ ಸತ್ಯ ಧರ್ಮದಲ್ಲಿ ಬದುಕಬೇಕು. ಯಾಕಂದರೆ ತುಂಬ ಜನ ಹೇಳ್ತಾರೆ, ಅಯ್ಯೋ ನೋಡು ದುರ್ಯೋಧನ ಬದುಕಿನುದ್ದಕ್ಕೂ ಮೆರ್ದ, ಸುಖ ಅನುಭವಿಸ್ದ, ಎಲ್ಲವನ್ನೂ ಅನುಭವಿಸ್ದ, ಸತ್ತ. ಅದೇ ಪಾಂಡವರು ಸತ್ಯ ಧರ್ಮ ಅಂದುಕೊಂಡು ಇಲ್ಲೂ ನರಕ, ಅಲ್ಲೂ ಮೇಲೂ ನರಕ, ಏನು ಬಂತು ಅದರಲ್ಲಿ ಅಂತ. ಯಾಕಂದರೆ ದುರ್ಯೋಧನ ಸತ್ತ ತಕ್ಷಣ ಸ್ವರ್ಗಕ್ಕೆ ಹೋದ್ನಂತೆ. ಅಲ್ಲ, ಇಷ್ಟೆಲ್ಲ ದುಷ್ಟತನದಲ್ಲಿ ಬದುಕಿದ ದುರ್ಯೋಧನೂ ಸ್ವರ್ಗಕ್ಕೆ ಹೋಗ್ತಾನೆ ಅನ್ನೋದಾದರೆ ಒಳ್ಳೇದಕ್ಕೆ ಏನು ಬೆಲೆ ಇದೆ? ತುಂಬ ಸಾರಿ ಹೀಗೆ ಅಂದುಕೊಂಡು ನಾವು ರಾಮನನ್ನು ಆದರ್ಶವಾಗಿಟ್ಕೊಳ್ಳೋದ್ರ ಬದಲು ರಾವಣನನ್ನೇ ಆದರ್ಶ ಅಂದ್ಬಿಡ್ತೀವಿ, ಕೃಷ್ಣನನ್ನು ಆದರ್ಶ ಇಟ್ಕೊಳ್ಳೋದ್ರ ಬದಲು ದುರ್ಯೋಧನನ್ನೇ ಆದರ್ಶ ಅಂತ ಅಂದ್ಕೊಂಡ್ಬಿಡ್ತೀವಿ. ಅದು ಹಾಗಲ್ಲ. ಸತ್ಯ, ಧರ್ಮ, ನ್ಯಾಯ, ನೀತಿ ಇವೆಲ್ಲ ಒಂದು ಸರಳತೆಯನ್ನು ಕೇಳ್ತವೆ, ಇವೆಲ್ಲ ಒಂದು ತ್ಯಾಗವನ್ನು ಕೇಳ್ತವೆ. ಸ್ವರ್ಗಕ್ಕೆ ಯಾರು ಬೇಕಾದರೂ ಹೋಗ್ತಾರೆ ಸ್ವಾಮಿ, ಆದರೆ ಭಗವಂತನ ಪರಂಧಾಮಕ್ಕೆ, ಭಗವಂತನ ಮಡಿಲಿಗೆ ಸೇರಬೇಕು ಅಂದರೆ ಅದಕ್ಕೊಂದು ಬೇರೆದೇ ತ್ಯಾಗ ಬೇಕು, ಬೇರೆದೇ ಒಂದು ವಿಶಾಲ ಕರುಣೆ ಉಳ್ಳ ಹೃದಯ ಬೇಕು.